ಪತ್ರಕರ್ತರಂದ್ರೆ ಯಾರು ಅನ್ನುವಂಥದ್ದೇ ಪತ್ರಿಕೋದ್ಯಮಕ್ಕೆ ಬರುವವರಿಗೆ ಇಲ್ಲ. ನಮ್ಮ ಕರ್ನಾಟಕದ ಜರ್ನಲಿಸಂಗೆ ಎಂಥ ಉದಾತ್ತವಾದ ಒಂದು ಹೆಸರಿದೆ. ನಮ್ಮ ಕರ್ನಾಟಕದ ಜರ್ನಲಿಸ್ಟ್ಗಳು ತುಂಬಾ ತಿಳಿದವರು. ಎಲ್ಲರೂ ವೇಷಧಾರಿಗಳಾಗ್ಬಿಟ್ಟಿದ್ದಾರೆ, ಎಲ್ಲರೂ ವೇಷಧಾರಿಗಳು. ಜನ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ, ಎಲ್ಲಿ ಸತ್ಯ ಇದೆ, ಎಲ್ಲಿ ಪ್ರಾಮಾಣಿಕತೆ ಇದೆ, ಎಲ್ಲಿ ನ್ಯಾಯ ಇದೆ ಅನ್ನೋದನ್ನು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಎಲ್ಲರೂ ಕೂಡ ಮೇಡಮ್ ಹೇಳಿದ್ರು, ಮಂಜುಳಾ ಮೇಡಮ್, ಎಲ್ಲರೂ ವೇಷಧಾರಿಗಳಾಗ್ಬಿಟ್ಟಿದ್ದಾರೆ, ಎಲ್ಲರೂ ವೇಷಧಾರಿಗಳು. ನಾಟಕ ಬಿಗ್ ಬಾಸ್ ನಲ್ಲಿ ಸ್ಕ್ರಿಪ್ಟೆಡ್ ಇರುತ್ತಲ್ಲ, ಸೇಮ್ ಹಾಗೆ ಆಗ್ತಿರೋದು. news channel ಗಳು ಸ್ಕ್ರಿಪ್ಟೆಡ್. ಇಂಥ ಧೋರಣೆಯನ್ನ ನಾವು ನೇರವಾಗಿ ಖಂಡಿಸಬೇಕಾಗಿದೆ. ಸೊ ಹಾಗಾಗಿ ಈಗ ಗುರುತರ ಜವಾಬ್ದಾರಿ ಇರೋದು ಜನರ ಮೇಲೆ. ಜನರ ಜೊತೆ ಜೊತೆಗೆ ನಾನು ಇನ್ನೊಂದು ಹೇಳ್ತೀನಿ, ಡಿಜಿಟಲ್ ಮೀಡಿಯಾಗಳು ಅದ್ಭುತವಾದ ಸಾಧನೆಯನ್ನ ಮಾಡ್ತಾ ಇವೆ. ಒಳ್ಳೆ ಡಿಜಿಟಲ್ ಮೀಡಿಯಾಗಳಿಗೆ ಒಳ್ಳೆ ಜನರ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ನಿರಾಶೆ ಆಗುವಂತ ಯಾವ ಪ್ರಶ್ನೆನೂ ಇಲ್ಲ. ಇಲ್ಲಿ ತಿದ್ಕೊಳ್ಬೇಕಾಗಿರೋದು ಜರ್ನಲಿಸ್ಟ್ಗಳು, ಇಲ್ಲಿ ತಿದ್ಕೊಳ್ಬೇಕಾಗಿರೋದು ನಿಮ್ಮ ಅಪಾಯನ ಅರ್ಥಕೊಳ್ಳಿ. ಜರ್ನಲಿಸ್ಟ್ ಜನತಂತ್ರ ವ್ಯವಸ್ಥೆ ತನ್ನ ಅಪಾಯವನ್ನ ಅರ್ಥಕೊಳ್ಳಿ, ಇಲ್ಲದಿದ್ರೆ ಮಾಯ ಆಗ್ಬಿಡ್ತೀರಾ. ಅನಿವಾರ್ಯ ಅಲ್ಲ, ಖಂಡಿತ ಯಾರು ಅನಿವಾರ್ಯ ಅಲ್ಲ. ನೀವು ನಮ್ಮ ಅನಿವಾರ್ಯತೆ ಬೇಕು ಅಂದ್ರೆ ನಾವು ನ್ಯಾಯ, ಪ್ರಾಮಾಣಿಕತೆ, ಸತ್ಯದ ಪಥದಲ್ಲಿ ಸಂಚರಿಸಿದ್ರೆ ಮಾತ್ರ ನಮ್ಗೆ ಜನ ಬೆಂಬಲ ಕೊಡ್ತಾರೆ ಅನ್ನುವ ಮಾತನ್ನ ಹೇಳ್ತಾ, ದಯವಿಟ್ಟು ಈಗಲಾದ್ರೂ ಹಿರಿಯರು ಈ ಮಾಧ್ಯಮಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿ. ಮುಖ್ಯವಾಗಿ ಇಲ್ಲಿ ತರಬೇತಿಯ ಕೊರತೆ, ಪತ್ರಕರ್ತರಂದ್ರೆ ಯಾರು ಅನ್ನುವಂಥದ್ದೇ ವ್ಯಾಖ್ಯಾನವೇ ಜನರ ಪತ್ರಿಕೋದ್ಯಮಕ್ಕೆ ಬರುವವರಿಗೆ ಇಲ್ಲ. ಆ ತರಬೇತಿ ಇಲ್ಲ, ಆ ಒಂದು ಇಚ್ಛಾಶಕ್ತಿಯೂ ಇಲ್ಲ, ಅದನ್ನು ಕಲಿಸಕ್ಕೆ ಪುರುಸೋತು ಇಲ್ಲ ಯಾರಿಗೂ ಕೂಡ. ಹಾಗಾಗಿ ಇಲ್ಲಿ ಆಗ್ಬೇಕಾಗಿರೋದು ಪತ್ರಿಕೋದ್ಯಮವನ್ನ ಪತ್ರಕರ್ತರಿಗೆ ಕ್ಲೀನ್ ಮಾಡ್ಬೇಕು. ಅಲ್ಲಿರುವಂತ ದಲ್ಲಾಳಿಗಳನ್ನ, ಬ್ಲ್ಯಾಕ್ ಮೇಲರ್ಸ್ಗಳನ್ನ ಎಲ್ಲರನ್ನೂ ಕೂಡ ಪತ್ರಕರ್ತರೇ ಓಡಿಸ್ಬೇಕು. ಯಾರು ನೀವು ಓಡ್ಸಕ್ಕಾಗತ್ತಾ? ನೀವೇನ್ ಅಪಾಯಿಂಟ್ಮೆಂಟ್ ಮಾಡೋದು ಅವರನ್ನ? ನೀವಾ? ಅಲ್ಲ ತಾನೆ, ಇದೇ ಸಂಸ್ಥೆಯವ್ರು ಮಾಡೋದು. ಮಾಡ್ಲಿಲ್ಲ ಅಂದ್ರೆ ಜನ ನೀವು ಬುದ್ಧಿ ಕಲಿಸಿ. ನಿಮ್ಗೆ ಗೊತ್ತಲ್ಲ ಯಾವ ಯಾವ ಪತ್ರಿಕೆಯವರು ಯಾವ ಯಾವ ರೀತಿ ಬಾಲ ಅಲ್ಲಾಡಿಸ್ತಿದ್ದಾರೆ ಅಂತ. ನೋಡೋದನ್ನೇ ಬಿಟ್ಬಿಡಿ. ಒಂದು ಒಳ್ಳೆ ಇಂಡಿಪೆಂಡೆಂಟ್ ಆಗಿರುವಂತ, ನ್ಯಾಯಪರವಾಗಿರುವಂತ, ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ಪತ್ರಿಕೆಗಳಿಗೆ, ಅಥವಾ ಈಗ ಏನ್ ಗೊತ್ತಾ, ನಾನು ಹೇಳ, ಏನ್ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಏನ್ ಮೀಡಿಯಾ ಸ್ಟಾರ್ಟ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಈಗ 1000 ರೂಪಾಯಿಯಲ್ಲೇ ಡಿಜಿಟಲ್ ಮೀಡಿಯಾವನ್ನ ಸ್ಥಾಪಿಸಬಹುದು. ಆದ್ರೆ ನಿಮ್ಮ ಬೆಂಬಲ ಬೇಕಾಗತ್ತೆ. ನಿಮ್ಮ ವ್ಯೂಸ್, ನಿಮ್ಮ ಶೇರ್ಸ್ ಮತ್ತೆ ಕ್ರೌಡ್ ಫಂಡಿಂಗ್ ಅಲ್ಲಿ ನೀವು ಸಹಕಾರ ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದ ಜರ್ನಲಿಸಂಗೆ ಎಂಥ ಉದಾತ್ತವಾದ ಒಂದು ಹೆಸರಿದೆ. ನಮ್ಮ ಕರ್ನಾಟಕದ ಜರ್ನಲಿಸ್ಟ್ಗಳು ತುಂಬಾ ತಿಳಿದವರು, ಜ್ಞಾನವಂತರು, ಜನಪರವಾಗಿ ಕೆಲಸ ಮಾಡುವವರು ಅನ್ನೋಂಥ ಹೆಸರಿತ್ತು. ನಮ್ಮನ್ನ ತಿದ್ದುವ, ನಮ್ಮ ಮನೆಯನ್ನ ಕ್ಲೀನ್ ಮಾಡುವ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ ಉಳಿದೆಲ್ಲಾ ವಿಚಾರಗಳನ್ನ ಇವರು ಹೇಳಿದ್ದಾರೆ. ಜರ್ನಲಿಸ್ಟ್ಗಳು ಎಲ್ಲರೂ ಕೂಡ ಈ ರೀತಿಯ ಪ್ಯಾಷನ್ ಇರುವ ಜರ್ನಲಿಸ್ಟ್ಗಳು ಎಲ್ಲರೂ ಒಟ್ಟು ಸೇರಿ ಒಂದು ಹೊಸ ಮೀಡಿಯಾನ ಸ್ಥಾಪಿಸೋಣ ಅಂತ ಹೇಳ್ತಾ, ಇಷ್ಟು ಹೊತ್ತು ಶಾಂತವಾಗಿ ಹೊಟ್ಟೆಯಲ್ಲಿ ಹಸಿವಿದ್ರೂ ಕೂಡ ನನ್ನ ಮಾತನ್ನ ಕೇಳಿದಕ್ಕೆ ತಮ್ಗೆಲ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.